ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ಆದ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸಮಾಜದಲ್ಲಿ ಒಂದೊಳ್ಳೆಯ ಕೆಲಸ ಮಾಡುವ ರಾಜಕಾರಣಿಗಳು ಬಹಳಷ್ಟು ಜನರಿದ್ದಾರೆ. ಅದರಲ್ಲಿ ಹಿಂದೂಗಳ ಹೃದಯ ಸಾಮ್ರಾಟ್ ಎಂದೇ ಕರೆಸಿಕೊಡುವ ನಮ್ಮ ಬಸವರಾಜ ಪಾಟೀಲ್ ಯತ್ನಾಳ್ ಗೌಡರು, ಇವರು ಉತ್ತರ ಕರ್ನಾಟಕದ ಹುಲಿ ಎಂದೇ ಖ್ಯಾತರಾಗಿದ್ದಾರೆ. ಏಕೆಂದರೆ ಇವರು ಮಾತನಾಡುವ ಸಂದರ್ಭಗಳಲ್ಲಿ ಹೆಚ್ಚು ಉತ್ತರ ಕರ್ನಾಟಕದ ವಿಚಾರವಾಗಿ ಮತ್ತು ಚರ್ಚೆಗೆ ಹೆಚ್ಚು ಸಿದ್ಧರಿರುತ್ತಾರೆ ಸ್ನೇಹಿತರೆ. ಮತ್ತು ವಿಶಿಷ್ಟವಾದ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಇತ್ತೀಚಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ತುಂಬ ಸಕ್ರಿಯವಾಗಿದ್ದರೂ ಕೂಡ ಅವರಿಗೆ ಯಾವುದೇ ರೀತಿಯಲ್ಲೂ BJP ಸರ್ಕಾರದ ಅವಧಿಯಲ್ಲಿ ಮಂತ್ರಿಯಾಗುವ ಆಸೆ ಅವರಿಗೆ ಹೈಕಮಾಂಡ್ ಕೊಟ್ಟಿಲ್ಲ. ಅದರ ಜೊತೆಗೆ ಹಲವಾರು ರೀತಿಯ ವಿವಾದಾತ್ಮಕ ವಿಚಾರಗಳಿಂದಾಗಿ ಅವರು ಇಡೀ ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಹಿಂದೂಗಳ ಹೃದಯ ಸಾಮ್ರಾಟ್ ಅಂದರೆ ಸ್ನೇಹಿತರೆ, ಹಿಂದೂಗಳ ವಿಚಾರದಲ್ಲಿ ಯಾವುದೇ ರೀತಿಯ ಯಾರೇ ಕೂಡ ತಾತ್ಸಾರ ಮಾಡಿದರೆ ಮತ್ತು ಹಿಂದೂಗಳ ವಿಚಾರವನ್ನು ಕಡೆಗಣನೆ ಮಾಡಿದ್ದರೆ ಅಂತಹ ವಿಚಾರಗಳಿಗೆ ಖಡಕ್ ರಿಯಾಕ್ಷನನ್ನು ಕೊಡುವ ಏಕೈಕ ವ್ಯಕ್ತಿ ಯಾರೆಂದರೆ ಕರ್ನಾಟಕದ ರಾಜಕಾರಣಿಗಳಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಈ ವಿಚಾರಕ್ಕೆ ಮುಂದಿರುತ್ತಾರೆ ಸ್ನೇಹಿತರೆ. ಮತ್ತು ತಮ್ಮದೇ ಪಕ್ಷದೊಳಗಿನ ವಿಚಾರದಲ್ಲಿ ಅವರು ಯಾವುದೇ ರೀತಿಯ ಮುಲಾಜನ್ನು ಇಟ್ಟುಕೊಳ್ಳದೆ ಯಾವುದೇ ದೊಡ್ಡ ನಾಯಕನಾದರೂ ಕೂಡ ಅವರಿಗೆ ಸಖತ್ತಾಗಿ ಕೌಂಟರ್ ಕೊಡುತ್ತಾರೆ ಸ್ನೇಹಿತರೆ. BJP ಸರ್ಕಾರದ ಅವಧಿಯಲ್ಲಿದ್ದಾಗ ಅವರು ಕಾಂಗ್ರೆಸ್ ಪಕ್ಷವನ್ನು ಮತ್ತು ನಾಯಕರಿಗೆ ಉತ್ತರ ಕೊಡುವ ಬದಲು ಅವರದೇ ಆದ ಪಕ್ಷದ ನಾಯಕರಾದ ಬಸವನಗೌಡ ಪಾಟೀಲ್ರವರಿಗೆ ಉತ್ತರ ಕೊಡುವುದೇ ಮತ್ತು ಅವರನ್ನು ಸಮಾಧಾನ ಮಾಡುವುದೇ ದೊಡ್ಡ ಕಷ್ಟವೆನಿಸುತ್ತಿತ್ತು ಸ್ನೇಹಿತರೆ. ಮತ್ತು ಅವರು 3-4 ಬಾರಿ ಶಾಸಕರಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಅವರು ಅತ್ಯಂತ ಯಶಸ್ವಿಯಾಗಿ ಅವರ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿದ್ದಾರೆ ಸ್ನೇಹಿತರೆ. ಮತ್ತು ಕೇಂದ್ರ ಸರ್ಕಾರದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ಅವರು ಮಂತ್ರಿಗಳಾಗಿದ್ದರು. ಈ ವಿಚಾರದಲ್ಲಿ ಅವರಿಗೆ ಈ ಬಾರಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ. ಹೇಳಿಕೆಗಳು ಮತ್ತು ಕಾರ್ಯಕರ್ತರ ಬೆಂಬಲವೂ ಹೆಚ್ಚಿತ್ತು ಸ್ನೇಹಿತರೆ. ಆದರೆ ಅದ್ಯಾವುದೋ ಒತ್ತಡದಿಂದ ಮತ್ತು ಹೈಕಮಾಂಡ್ನ ನಿರಾಸೆಯಿಂದಾಗಿ ಅವರಿಗೆ ನಿರಾಸೆ ಮೂಡಿಸಿದ್ದಂತೂ ಸತ್ಯ ಸ್ನೇಹಿತರೆ. ಹಾಗೆ ಇಂತಹ ವಿಚಾರಗಳ ಬಗ್ಗೆ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.